ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ವೀಕ್ಷಕರೇ, ಇದೀಗ ನಾವು ಶಿಲ್ಪಿಗಳಾದಂತಹ basrur ವಿಠಲಾಚಾರ್ಯ ಅವರ ಶಿಲ್ಪಕಲಾ ಶಾಲೆಯಲ್ಲಿ ನಾವಿದ್ದೇವೆ. ಅವರು ಮಾಡುವಂತಹ ಶಿಲ್ಪಕಲೆಯ ಕೆತ್ತನೆಗಳು, ಕುಸುರಿ ಕೆಲಸಗಳನ್ನ ಅವರ ಕೈಯಲ್ಲಿ ಅದರ ವಿವರಣೆಯನ್ನು ಕೇಳ್ಕೊಳ್ಳೋಣ. ಆ ವಿಠಲಾಚಾರ್ಯವರೇ, ಈ ಕೆತ್ತನೆಯ ಕೆಲಸಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವೇ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ಬೋದಾ?
ಧಾರಾಳವಾಗಿ ಕೊಡ್ಬೋದು.
ಹಾ
ಕೆತ್ತನೆ ಕೆಲಸ ಅಂತ ಹೇಳಿದ್ರೆ ಬೆಳ್ಳಿ ಬೆಳ್ಳಿಯ ಕೆಲಸವನ್ನು ನಾವು ಮೊದಲು ಈ ಮರದ ಅಚ್ಚನ್ನು ಮಾಡ್ಕೊಳ್ತೇವೆ.
ಹಾ ಮರದ ಅಚ್ಚಿನಲ್ಲಿ.
ಹೌದು, ಮರದಲ್ಲಿ ಫೋಟೋವನ್ನ ಜೆರಾಕ್ಸ್ ಮಾಡ್ಕೊಂಡು ಅಥವಾ ಕೈಯಲ್ಲಿ ಹ್ಯಾಂಡ್ ಬಿಡ್ಸ್ ಹ್ಯಾಂಡ್ ಬಿಡಿಸ್ಕೊಂಡು ಆಮೇಲೆ ಅದನ್ನ ಮರಕ್ಕೆ ಅಂಟಿಸ್ಕೊಂಡು ಆ ರೀತಿ ಮೂರ್ತಿಯನ್ನು ನಾವು ಕೆತ್ತನೆ ಮಾಡ್ಕೊಳ್ತೇವೆ.
ಹಾ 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 ಹ್ಮ್ ಹಾ
ಕಂಪ್ಲೀಟ್ ಇದನ್ನ ನಾವು ಕಂಪ್ಲೀಟ್ ಅಲ್ಲ, ವರ್ಕ್ ಸ್ವಲ್ಪ ರಫ್ ವರ್ಕ್ ಆದ ನಂತರ ಕೆಲ ಸಣ್ಣ ಕುಸುರಿ ಕೆಲಸಗಳನ್ನು ನಾವು ಹಾಗೆ ಬಿಡ್ತೇವೆ.
ಹ್ಮ್ ಹಾ
ರಫ್ ಬೇಕಾದಷ್ಟು ಒಂದು ಕೆತ್ಕೊಂಡು ಆಮೇಲೆ ಅದ್ಮೇಲೆ ಸೀಟ್, ಬೆಳ್ಳಿ ಸೀಟ್ ಹಾಕೊಂಡು ಬರ್ತೇವೆ.
ಹ್ಮ್ ಹಾ
ಬೆಳ್ಳಿಯನ್ನು ಕರಗಿಸಿ ಅದನ್ನ ಸೀಟು ಮೆಷಿನ್ ಸೀಟ್ ಹಾಕೊಡ್ತಾರೆ.
ಹಾ
ಸೀಟ್ ಹಾಕಿದ ನಂತರ ಅದನ್ನ ಈಗ ಕಾಯಿಸಿ ಇದರಲ್ಲಿಟ್ಟು ಎಲ್ಲ ಸಿಂಕ್ ಮಾಡ್ತೇವೆ ಸೈಡ್ ಎಲ್ಲ.
ಹಾ
ಈಗ ಹೊಡೆದು ಸೈಡ್ ಸೈಡ್ ಎಲ್ಲ ಸೈಡ್ ಸಿಂಕ್ ಮಾಡೋದು, ಬೆಳ್ಳಿಯ ಸೀಟನ್ನು ಇಟ್ಟು ಇದೇ ರೀತಿ ಅದು ಈ ಸೈಡೆಲ್ಲ ಸಿಂಕ್ ಮಾಡ್ಕೊಂಡು ರಫ್ ಆಗಿ ಇಟ್ಕೊಳ್ತೇವೆ.
ಹಾ ಬೆಳ್ಳಿ ಸೀಟನ್ನಾಗಿ. ಹಾ
ಆಮೇಲೆ
ಹಾ
ಕಂಪ್ಲೀಟ್ ಒಂದು ಆಕಾರ ಕಂಪ್ಲೀಟ್ ಆದ ನಂತರ ಅದು ನಾವು ರಾಳ ಅಂತ ಬರ್ತದೆ.
ಹಾ ರಾಳ.
ರಾಳ ರಾಳನ ಬಿಸಿ ಮಾಡಿ ಅದನ್ನ ಒಳಗಡೆಯಿಂದ ಇದರ ಒಳಗಡೆಯಿಂದ ರಾಳ ಹಾಕ್ತೇವೆ ಫಸ್ಟಿಗೆ.
ಹಾ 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 ಇದು ಬೆಳ್ಳಿಯ.
ಹೌದು, ಸೀಟು ಇದು ಮಾಡುದು ಮೊದಲು ಈ ಕಡೆ ರಾಳ ಹಾಕಿ ಈ ಕಡೆಯಿಂದ ನಾವು ಅದನ್ನ ಫಿನಿಶಿಂಗ್ ಸ್ವಲ್ಪ ವರ್ಕ್ ಎಲ್ಲ ಡಿಸೈನ್ ವರ್ಕ್ ಎಲ್ಲ ಮಾಡ್ತೇವೆ.
ಹಾ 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 ಡಿಸೈನ್ ವರ್ಕ್ಗಳನ್ನು ಮಾಡ್ತೀರಿ.
ಹೌದು, ಈ ಡಿಸೈನ್ ವರ್ಕ್ ಮಾಡಿ ಅದ್ರ ನಂತರ ಅದನ್ನ ಕಾಯಿಸಿ ತೆಗೆಯುದು.
ಹಾ ತೆಗೆಯುದು ಮತ್ತೆ ರಾಳವನ್ನು ಮರಳಿ ತೆಗೆಯುದು.
ಕಾಯಿಸಿದ ನಂತರ ಕಾಯಿಸಿ ತೆಗೆದು ಆ ರಾಳವನ್ನ ಬಿಸಿ ಮಾಡಿ ತೆಗೆದು ಈ ಕಡೆ ರಾಳ ಹಾಕುದು.
ಹಾ ಹ್ಮ್
ಈ ಕಡೆ ರಾಳ ಹಾಕಿ ಇನ್ನೇನು ವರ್ಕ್ ಮಾಡೋದು, ಫಿನಿಶಿಂಗ್ ವರ್ಕ್.
ಹಾ
ಈ ಫಿನಿಶಿಂಗ್ ವರ್ಕ್ ಈ ಸಣ್ಣ ಸಣ್ಣ ಕುಸುರಿ ಕೆಲಸಗಳನ್ನು ಮಾಡ್ತೇವೆ.
ಹ್ಮ್ ಹ್ಮ್
ಈ ಸಣ್ಣ ಸಣ್ಣ ಕುಸುರಿ ಕೆಲಸಗಳನ್ನ ಈ ರಾಳದಲ್ಲಿ ರಾಳ ಇರ್ತದೆ, ನಾವು ಬೇಕಾದ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು, ಈ ವರ್ಕ್ ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹಾ
ಆನಂತರ ಫಿನಿಶಿಂಗ್ ವರ್ಕ್ ಆದ ನಂತರ ಅದಕ್ಕೆ ಇಲ್ಲಿ ಸ್ಟೋನ್ ಇಡಬೇಕು, ಅದಕ್ಕೆಲ್ಲ ನಾವು ಹರಳು ಜಮೆ ಅಂತ ಇಟ್ಟು ಆನಂತರ ಅದನ್ನ ಆಸಿಡ್ ಹಾಕಿ ಇಡ್ತೇವೆ ಒಂದಿನ.
ಹ್ಮ್
ಮೊದಲು ನಮ್ಮ ತಂದೆಯವರು ಏನ್ ಮಾಡ್ತಿದ್ರು ಅಂದ್ರೆ ಆಸಿಡ್ ಉಪಯೋಗಿಸ್ತಾ ಇಲ್ಲ.
ಹಾ
ಈ ಈ ಹುಳಿ ಮರ ಸಿಗ್ತದೆ, ಯಾವುದು ಈಗ ಇದು ಹೇಳ್ತಾರಲ್ಲ, ಯಾವುದು ಎಂತ ಅಂತಾರೆ ಅದಕ್ಕೆ, ಮುಳಿನ ಹಣ್ಣು ಆಗ್ತದಲ್ಲ, ಮುಳಿನ ಹಣ್ಣು ಅಲ್ಲ, ಆ ಸೊಪ್ಪನ್ನ ತಂದು ಸಣ್ಣ ಹುಡಿ ಮಾಡ್ತಾರೆ, ನೊಪ್ಪಿ ಹುಡಿ ಮಾಡಿ ಹುಡಿ ಮಾಡಿ ಅದನ್ನ ಬೆಂಕಿ ಆಸಿಡ್ ಬಳಸ್ತೇವೆ.
ಹಾ, ಮುರಿನ ಹಣ್ಣು. ಹಾ ಹ್ಮ್ ಹಾ
ಮೊದಲು ತಂದ್ರೆ ಆಸಿಡ್ ಅನ್ನು ಬಳಸ್ತಾ ಇಲ್ಲ.
ಹಾ ಹಾ
ಆ ಆ ಮುರಿನ ಸೊಪ್ಪನ್ನು ಬಳ ತಂದು ಅದು ಸಣ್ಣ ಹುಡಿ ಮಾಡ್ತಾರೆ.
ಹ್ಮ್ ಹಾ
ಅದು ಸಿಕ್ಕಾಪಟ್ಟೆ ಹುಳಿ, ಅದು ಹುಡಿ ಮಾಡಿ ಅದನ್ನ ಬೇಯಿಸ್ತಾರೆ.
ಹ್ಮ್
ಬಂಡ್ಲಿ ಬೆಂಡಲಿ ಇಟ್ಟು ಬೇಯಿಸಿ ಅದನ್ನ ಚೆನ್ನಾಗಿ ಅದು ಹುಳಿ ಬಿಡ್ತದೆ. ಅವಾಗ ಇದನ್ನ ಅದನ್ನ ನೀರಲ್ಲಿ ಅದ್ದಿ ಇಡ್ತಾರೆ.
ಹಾ, ಈ ಒಂದು ಶೀಟನ್ನ.
ಹೌದು, ರಾತ್ರಿ ಬೆಳಗಾಗೋ ತನಕ ಅದನ್ನ ಅದ್ದಿ ಇಡ್ತಾರೆ.
ಹಾ
ಅದು ಏನು ಈ ಹಾಲಿನ ಕಲರ್ ಬರ್ತದೆ, ಈ ಕಪ್ ಕಪ್ ಆಸಿಡ್ ಇದ್ರದ್ದೆಲ್ಲ ಕಲೆ ಎಲ್ಲ ಹೋಗಿ ಕಂಪ್ಲೀಟ್ ಹಾಲಿನ ತರ ಕಲರ್ ಕಲರ್ ಬರ್ತದೆ.
ಹಾ ಹಾ
ಆನಂತರ ಬ್ರಷ್ ಹಾಕಿ ಕಡ್ಡಿ ಒಪ್ಪ ಹಾಕೋದು.
ಹ್ಮ್ ಪೂರ್ತಿ ಕ್ಲೀನ್ ಮಾಡಿದ ನಂತರ ಕಡ್ಡಿ ಒಪ್ಪ ಹಾಕ್ತೀರಿ.
ಹೌದು, ಕಡ್ಡಿ ಒಪ್ಪ ಹಾಕೋದು.
ಹಾ
ಆಮೇಲೆ ಹರಳು ಸೆಟ್ಟಿಂಗ್ ಮಾಡಿ ಪಾರ್ಟಿ ಕೊಟ್ಬಿಡ್ತಾರೆ.
ಹಾ, ಈಗ ಈಗ ನೀವು ಅದರ ಮುರಿನ ಓಡಿನ ಬದಲಾಗಿ ಆಸಿಡ್ ಅನ್ನು ಬಳಸ್ತೀರಿ.
ಆಸಿಡ್, ಈಗ ಆಸಿಡ್ ಬಳಸ್ತಾರೆ.
ಹಾ
ಆಸಿಡ್ ಅನ್ನ ನೀರಿಗೆ ಹಾಕಿ, ನೀರು ಇಂತಿ ಪ್ರಮಾಣ ಅಂತ ನೀರು ನೀರಿಗೆ ಹಾಕಿ ಅದಕ್ಕೆ ಹಾಕಿ ಇಟ್ಟರೆ ಅದು ಚೊಕ್ಕ ಆಗ್ತದೆ, ಕೂಡಲೇ ಚೊಕ್ಕ ಆಗ್ತದೆ.
ಹಾ
ಮೊದ್ಲಂದ್ರೆ ರಾತ್ರಿ ಬೆಳ ತನಕ ಹಾಕಾಗ್ತದೆ.
ಆಚಾರ್ಯ, ಈಗ ನೀವೊಂದು ಈಗ ಅಯ್ಯಪ್ಪನ ಒಂದು ಮೂರು ವಿಗ್ರಹವನ್ನು ಮಾಡಿದ್ರಿ. ಇದನ್ನ ಒಂದು ಫೋಟೋದಲ್ಲಿ ಅದನ್ನ ತದ್ರೂಪವಾಗಿ ಕೆತ್ತುತ್ತೀರಿ.
ಹೌದು,
ಕೆತ್ತುವಾಗ ಬಹಳಷ್ಟು ನಿಮ್ಗೆ ಆ ತಾಳ್ಮೆ ಬೇಕಾ?
ಓ ಬಹಳ ಜಾಗ್ರತೆ. ಹೌದು, ತುಂಬಾ ಜಾಗ್ರತೆ ಬೇಕಾಗ್ತದೆ.
ಹಾ ಹಾ ಉದಾಹರಣೆಗೆ ಇಲ್ಲೊಂದು ಗಣಪತಿ ವಿಗ್ರಹ ಇದೆ,
ಈ ಗಣಪತಿ, ಇದು ಅಯ್ಯಪ್ಪ ಮತ್ತೆ ಗಣಪತಿ ಷಣ್ಮುಖ, ಒಂದು ಷಣ್ಮುಖ ಆಗ್ತಾ ಇದೆ, ಅದು ಆಗ್ಲಿಕ್ಕೆ ಉಂಟು.
ಆಗ್ತದೆ. ಹಾ
ಇದು ಅಚ್ಚುಕೆತ್ತುವಾಗಲೂ ಹಾಗೆ, ಇದು ಗಟ್ಟಿ ಮರದಿಂದ ಮಾಡ್ಬೇಕು.
ಹಾ ಹಾ ಇದು ಯಾವ ಮರ?
ಇದೀಗ ಹುಳುಗ ಇದು ಅಂತಂದ್ರೆ ಕಲ್ಲಂಬೋಗಿ ಅಂತ ಹೇಳ್ತಾರೆ.
ಕಲ್ಲ ಕಲ್ಬೋಗಿ.
ಕಲ್ಲಂಬೋಗಿ ಹೆಚ್ಚಾಗಿ ಮನೆಗೆಲ್ಲ ಬಳಸ್ತಾರೆ ಅದನ್ನ.
ಹಾ, ಕಲ್ಲಂಬೋಗಿ. ಹಾ ಹಾ
ಇದೀಗ ನಾವು ಅಚ್ಚಿ ಬಳಸ್ಕೊಂಡಿದ್ದೇವೆ. ಗಟ್ಟಿ ಮರ ಇದು, ಬೋಗಿ ಕಲ್ಲಂಬೋಗಿ ಇದೆಲ್ಲ ಗಟ್ಟಿ ಮರ.
ಹಾ ಹಾ
ಇದಕ್ಕೆ ಬೇಕಾಗೋದು ಅಚ್ಚು ಗಟ್ಟಿ ಬೇಕ ಮರ.
ಹಾ ಈಗ ನೀವು ಮರದಲ್ಲಿ ಕೂಡ ಕೆತ್ತನೆಗಳನ್ನು ಮಾಡಿ ಬೇಕಾದ್ರೆ ಕೊಡ್ತೀರಿ?
ಇದು ಮರದ್ದು ರೆಡಿ ಮಾಡಿ ಕೊಡ್ತಾ ಇಲ್ಲ, ಮರದ್ದು ಯಾವ್ದು ರೆಡಿ ಮಾಡಿ ಕೊಡ್ತಾ ಇಲ್ಲ, ನಮ್ಮ ಅಚ್ಚಿ ಬೇಕಾಗಿ ಮಾಡ್ಕೊಡ್ತೇವೆ ಅಷ್ಟೇ.
ಕೊಡ್ತಾ ಇಲ್ಲ. ಹಾ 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 ವಿಗ್ರಹಗಳದ್ದು, ಮುಖವಾಡಗಳದ್ದು.
ಈಗ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನ ಮರದ ಅಚ್ಚು ಮಾಡ್ಕೊಳ್ತಾ ಇಲ್ಲ, ಹಾಗೆ ಡ್ರಾಯಿಂಗ್ ಬಿಡಿಸ್ಕೊಂಡು ಒಳಗಿಂದ ರಾಳ ಹೊಡೆದು ರಾಳಕ್ಕೆ ಇಟ್ಟು ಹೊಡಿತಾರೆ, ಎಂಬೋಸ್ ಮಾಡ್ಕೊಂಡು ಆಮೇಲೆ ರಾಳ ಹಾಕಿ ಅದನ್ನ ಕೈಯಲ್ಲಿ ಫಿನಿಶ್ ಮಾಡಿ ಕೊಟ್ಬಿಡ್ತಾರೆ.
ಹಾ ಹ್ಮ್ ಹಾ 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 ಹಾ
ಅವಾಗ ಇಷ್ಟು ಎದ್ದು ಬರುದಿಲ್ಲ.
ಚಿತ್ರ ಎನ್ನುವುದು ಅಥವಾ ಆ ಒಂದು ತದ್ರೂಪ ತದ್ರೂಪ ಬರುವುದಿಲ್ಲ.
ಹೌದು, ರಾಳ ಬರೇ ರಾಳದಲ್ಲಿ ಇಷ್ಟು ಎದ್ದು ಬರುದಿಲ್ಲ.
ಹಾ ಹಾ
ನಾವು ಅಚ್ಚು ಮಾಡ್ಕೊಂಡಾಗ ನಮ್ ಕೆಲಸ ಸುಲಭ ಆಗ್ತದೆ, ಈ ಕೆಲಸಕ್ಕೆ ಸುಲಭ ಆಗ್ತದೆ, ಮತ್ತೆ ಮೂರ್ತಿ ಎದ್ದು ಬರ್ತದೆ.
ಹ್ಮ್ ಹಾ ಎದ್ದು ಬರ್ ಹಾ ಹಾ
ಎಷ್ಟು ಎಂಬೋಸಿಂಗ್ ಜಾಸ್ತಿ ಬರ್ತದೆ. ರಾಳದ ಜಾಸ್ತಿ ಎಂಬೋಸಿಂಗ್ ಮಾಡಿದ್ರೆ ಅದು ಇದು ಮೂಗಲ್ಲಿ ಹರಿದು ಹೋಗ್ಲಿಲ್ಲ.
ಹಾ
ಜಾಸ್ತಿ ಎಂಬೋಸಿಂಗ್ ಮಾಡಿದಾಗ ತೆಳ್ಳಗಾಗಿ ಹರಿತದೆ.
ಹಾ ಹಾ
ಇದೀಗ ನಾವು ಮೇಲಿಟ್ಟು ಹೊಡೆದಾಗ ಏನು ದಪ್ಪ ದಪ್ಪ ಹಾಗೆ ಆಗ್ತದೆ.
ಆ ಪ್ರಮಾಣಕ್ಕೆ ಅನುಗುಣವಾಗಿ ತದ್ರೂಪದ ಆಕಾರ ಸಿಗ್ತದೆ.
ಹೌದು ಹೌದು.
ಹಾ ಹಾ
ನಾ ಕ್ಯಾಮರಾ ಕಂಡೆ ಮಾತಾಡ.
ಅಲ್ಲಿ ನನ್ನ ಕಡೆ ವಿಠಲಾಚಾರ್ಯ ಅವರೇ, ಈ ಒಂದು ಶಿಲ್ಪಕಲೆಯ ಕೆತ್ತನೆಗಳ ವಿಗ್ರಹವನ್ನು ಮಾಡುವ ಪ್ರತಿರೂಪಗಳನ್ನು ಮಾಡುವಾಗ ನೀವು ಹೆಚ್ಚಿನದಾಗಿ ಯಾವ ಯಾವ ಲೋಹಗಳನ್ನು ಬಳಸ್ತೀರಿ?
ಹೆಚ್ಚಿನದಾಗಿ ಹಿತ್ತಾಳೆ ಮತ್ತೆ ಬೆಳ್ಳಿ ಎರಡೇ. ಮತ್ತೆ ಬೇರೆ ಯಾವ್ದು ಮಾಡ್ಲಿಕ್ಕೆ ಫಿನಿಶಿಂಗ್ ವರ್ಕ್ ಬರುದಿಲ್ಲ, ಅದು ದಪ್ಪ ತರ ತಾಮ್ರದೆಲ್ಲ ಮಾಡ್ಲಿಕ್ಕೆ ಬರುದಿಲ್ಲ.
ಹಾ ಹಾ
ತಾಮ್ರ ಹಿತ್ತಾಳೆ ಹಿತ್ತಾಳೆ ಮತ್ತೆ ಬೆಳ್ಳಿ ಮಾತ್ರ ಮಾಡ್ಬೋದು, ಎರಡು ಲೋಹದ ಮಾಡ್ತೇವೆ.
ಎರಡು ಲೋಹದಿಂದ ಮಾಡ್ತೀರಿ. ಹಾ ಪ್ರೀತಿಯ ಆ, ವಿಠಲಾಚಾರ್ basrur ಅವರೇ, ತಮ್ಮ ಶಿಲ್ಪಕಲೆಯ ಕೆಲಸ ಕಾರ್ಯಗಳನ್ನ, ಅದರಲ್ಲಿರ್ತಕ್ಕಂಥ ಶ್ರಮವನ್ನ, ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ನಮ್ಮೆಲ್ಲ ವೀಕ್ಷಕರಿಗೆ ಯಕ್ಷರಂಗದಲ್ಲಿ ಮೇಲ ಆ, ಭಾಗವತರ ಕೈಗಳಲ್ಲಿ ಆ, ರಂಜಿಸ್ತಾ ಇರುವಂತಹ ತಾಳದ ರಚನಾ ಕ್ರಮವನ್ನ ತಿಳಿಸಿದ್ದೀರಿ.
ಹ್ಮ್ ಹ್ಮ್
ತಮ್ಮ ತಮಗೂ ಹಾಗೂ ತಮ್ಮ ಕುಟುಂಬಕ್ಕೂ ಶ್ರೀದೇವರು ಇನ್ನಷ್ಟು ಒಳ್ಳೆಯದನ್ನ ಮಾಡ್ಲಿ ಅನ್ನೋದಾಗಿ ನಾವು ದೇವರಲ್ಲಿ ಬೇಡ್ತಾ, ತಮ್ಮ ಅಮೂಲ್ಯ ಸಮಯವನ್ನ ತಾಳ ಪರಿಕರಗಳನ್ನ ತಯಾರಿಸುವಂತ ರಚನಾ ಕ್ರಮವನ್ನ ನಮ್ಮ ಮುಂದಿಗೆ ಮಾಡಿ ಪ್ರಾತ್ಯಕ್ಷಿಕೆ ತೋರಿಸಿದ ತಮಗೆ ನಮ್ಮ ಚಾನೆಲ್ನ ಪರವಾಗಿ, ಸಮಸ್ತ ವೀಕ್ಷಕರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹ್ಮ್ ಹಾ, ಧನ್ಯವಾದಗಳು.